ಸಾವಿರ ಜನ ಎಂಪ್ಲಾಯೀಸ್ ಇದ್ದಾರೆ. ನಾನು ಆ ಸಂಸ್ಥೆ ಜವಾಬ್ದಾರಿ ತೆಗೆದುಕೊಂಡಾಗ ಒಂದು ದಿವಸಕ್ಕೆ ಕೇವಲ 6 ಕೋಟಿ ರೂಪಾಯಿ ವರಮಾನ ಇರ್ತಕ್ಕಂಥ ಸಂಸ್ಥೆ ಆಗಿತ್ತು. ನಾನು 3 ವರ್ಷದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ 12 ಕೋಟಿ ರೂಪಾಯಿ ಪ್ರತಿನಿತ್ಯ ವರಮಾನ ಬರುವಂಥ ಕೆಲಸ ಮಾಡೋದ್ರ ಜೊತೆಗೆ ಆ ನೌಕರರಿಗೆ ಯಾವಾಗೋ ಸಂಬಳ ಕೊಡ್ತಾ ಇದ್ರು. ಷಡಕ್ಷರಿ ಗೊತ್ತು, ಸರ್ಕಾರ ನಮ್ಮ ಸಾರ್ವಜನಿಕರಿಂದ ಬಂದಂಥ ಹಣವನ್ನು ಬಂದ ಹಂತ ಹಂತವಾಗಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ತಪ್ಪಿಸಿ ಪ್ರತಿ ತಿಂಗಳು 1ನೇ ತಾರೀಕು ಸಂಬಳ ಕೊಡುವಂಥ ಕೆಲಸ ನಾನು ಮಾಡೋದ್ರ ಜೊತೆಗೆ ಯಾರೇ ಒಬ್ಬ ಸರ್ಕಾರಿ KSRTC bus ನೌಕರ ಸತ್ರೆ ಆ ನೌಕರನಿಗೆ ಅವನು ಯಾವುದೇ ಇನ್ಸೂರೆನ್ಸ್ ಕಟ್ಟದೆ ಕೇವಲ ಬ್ಯಾಂಕ್ನಲ್ಲಿ ಅಕೌಂಟ್ ಮಾಡಿದ್ರೆ ಸಾಕು, ಅವನು ಸತ್ರ 1 ಕೋಟಿ 13 ಲಕ್ಷ ರೂಪಾಯಿ ಹಣ ಬರುವಂಥ ಕೆಲಸ ನಾನು ಮಾಡ್ಬೋದು. ಷಡಕ್ಷರಿ ಅವರು ಕೂಡ ಕೇಳಿದರು, KSRTCನಲ್ಲಿ ಯಾರಾದರೂ ಎಂಪ್ಲಾಯೀಸ್ ಸತ್ರೆ 1 ಕೋಟಿ ರೂಪಾಯಿ ಹಣ ಕೊಡ್ತಾರೆ, ಅವ್ರಿಗೆ ಯಾವುದೇ ಇನ್ಸೂರೆನ್ಸ್ ಪ್ರೀಮಿಯಂ ಕಟ್ತಲೆ. ಅದೇ ರೀತಿ ನಮಗೂ ಕೂಡ ಕೊಡೋ ಅಂತ ಕೇಳ್ತಕ್ಕಂಥ ಮಾತನ್ನು ಕೂಡ ನಾನು ತೆಗೆದು ನಾನು ಮಾಡಿಸ್ತಕ್ಕಂಥದ್ದು. ಒಬ್ಬ ನೌಕರಿ ಯಾರೇ ಸತ್ರು ಕೂಡ 1 ಕೋಟಿ ರೂಪಾಯಿ ಹಣ ಕೊಡ್ತಕ್ಕಂಥ, ಯಾವುದೇ ನೀವು ಪ್ರೀಮಿಯಂ ಕಟ್ಟೋದೇ ಅವಶ್ಯಕತೆ ಇಲ್ಲ. ಇಂಥ ಎಲ್ಲ ಕೆಲಸಗಳು ಮಾಡೋದ್ರ ಜೊತೆಗೆ 3 ವರ್ಷದಲ್ಲಿ ನಾನು ಶಾಸಕನಾಗಿ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ನನಗೆ ಪ್ರತಿ ತಿಂಗಳು 2 ಲಕ್ಷ ರೂಪಾಯಿ ಸಂಬಳ ಕೊಡ್ತಾಯಿದ್ರು, 2 ಲಕ್ಷ ರೂಪಾಯಿ ಮನೆ ಬಾಡಿಗೆ ಕೊಡ್ತಾಯಿದ್ರು, 1 ಕಿಲೋಮೀಟರ್ಗೆ 55 ರೂಪಾಯಿ DA ಕೊಡ್ತಾಯಿದ್ರು, TA ಕೊಡ್ತಾಯಿದ್ರು. ನನಗೆ ಟೋಟಲ್ ಆಗಿ 3 ವರ್ಷದಲ್ಲಿ 8 ಲಕ್ಷ 8 ಕೋಟಿ ರೂಪಾಯಿ ಹಣ ನಾನು ತೆಗೆದುಕೊಳ್ಬೋದಾಗಿತ್ತು. ನಾನು ನಿಮ್ಮೆಲ್ಲರ ಮುಂದೆ ಹೇಳ್ತೀನಿ, ನಾನು ಅರ್ಧ ಲೋಟ ಕಾಫಿ ಬಿಟ್ಟರೆ ಆ ಸಂಸ್ಥೆಗೆ ಹೋದರೆ ನಾನು ಹಣ ಕೊಟ್ಟು ಊಟ ಮಾಡಿ ಬಂದಿದ್ದೀನಿ ಹೊರತು ಅದರಿಂದ ಒಂದು ದಿವಸ ಊಟ ಮಾಡಲಿಲ್ಲ. ಯಾವುದೇ ಒಂದು ಸಂಸ್ಥೆ ಉಳಿಸ್ಬೇಕಾದ್ರೆ ನಮ್ಮದಷ್ಟೇ ಜವಾಬ್ದಾರಿ ಅಲ್ಲ, ನಿಮ್ಮದು ಕೂಡ ಭಾಳ ಜವಾಬ್ದಾರಿ ಇರುತ್ತೆ. ನೀವು ಏನೇ EA ತಗೊಳ್ಳಿ, DA ತಗೊಳ್ಳಿ, ನೀವು ಪ್ರತಿಯೊಂದು ಕೂಡ ನಮ್ಮ ಸಹಕಾರ ಇದೆ. ಸಾರ್ವಜನಿಕರ ಬದುಕನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಒಬ್ಬ ನೌಕರಿ ಬರ್ತಕ್ಕಂಥವನು ತಹಸೀಲ್ದಾರಿಂದ ಯಾವುದೋ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂದರೆ ಅವನು ಗೋಳಾಟ ನೋಡೋಕ್ಕಾಗೋದಿಲ್ಲ. ಅದೇ ನೌಕರಿ ಬಂದು ಅವನೇ ಎಂಪ್ಲಾಯ್ ಆಗಿ ಬಂದಾಗ ಎಷ್ಟು ಜನಕ್ಕೆ ಸತಾಯಿಸ್ತಾರೆ. ಒಂದು ಬಾಡಿ ಕೊಡಲಿಕ್ಕೆ, ಒಂದು ಪೇಪರ್ ಕೊಡಲಿಕ್ಕೆ, ಒಂದು ಯಾವುದಾದ್ರೂ ಒಂದು ಕೆಲಸ ಆಗಲಿಕ್ಕೆ ಒಬ್ಬ ಬಡವ ಎಷ್ಟು ಸಾರಿ ಓಡಾಡಬೇಕು? ಅವ್ರ ಕಷ್ಟ ಅರ್ಥ ಮಾಡ್ಕೊಂಡಿದ್ದೀರಾ? ನಾನು ನೌಕರಿಗೆ ಹೋಗೋದಕ್ಕಿಂತ ಮುಂಚೆ ನನ್ನ ಪರಿಸ್ಥಿತಿ ಏನಾಗಿತ್ತು? ನನಗೆ ದೃಢೀಕರಣ ಪತ್ರ ಕೊಟ್ಟಿಲ್ಲ ಅಂದರೆ ನನಗೆ ನೌಕರಿ ಸಿಗ್ತಾ ಇತ್ತ? ಅದೇ ಜಾಗದಲ್ಲಿ ದೃಢೀಕರಣ ಕೊಡ್ತಕ್ಕಂಥವನು 100 ಸಾರಿ ಓಡಾಡಿಸ್ತಾನೆ. ಇದು ತಪ್ಪಬೇಕನ್ನೋದೇ ನಮ್ಮೆಲ್ಲರ ಆಸೆ. ಖಂಡಿತ ಕೂಡ ನನಗೆ ಭಾಳ ಸಂತೋಷ ಆಗಿದೆ ಅಂದರೆ, ಎಷ್ಟು ನಿಮ್ಮ ಬಗ್ಗೆ, ಸರ್ಕಾರಿ ನೌಕರ ಬಗ್ಗೆ ಎಷ್ಟು ಗೌರವ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ, ಸಾರ್ವಜನಿಕರ ಬದುಕನ್ನು ಕೂಡ ಅಷ್ಟೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಷಡಾಕ್ಷರಿ ಅವರು ನಿಮ್ಗೆ ಸಿಕ್ಕಿರ್ತಕ್ಕಂಥ ಪುಣ್ಯ ಅಂತ ಒಬ್ಬ ಯುವಕ ಭಾಳ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡ್ತಕ್ಕಂಥ ನಾನು ಗಮನಿಸಿದ್ದೀನಿ. 31, 32 ವರ್ಷಗಳಿಂದ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಬಂದವರು ಏನು ಮಾಡ್ತಿದ್ರು ಏನಿಲ್ಲ ಅಂತಕ್ಕಂಥದ್ದು ಕೂಡ ನಾನು ಗಮನಿಸಿದ್ದೀನಿ. ಅದಕ್ಕೋಸ್ಕರ ಇವತ್ತು ಸಾರ್ವಜನಿಕರ ಬದುಕು, ಸಾರ್ವಜನಿಕರ ಜೀವನ ಭಾಳಷ್ಟು ದುಸ್ತರವಾದಂಥ ಪರಿಸ್ಥಿತಿನಲ್ಲಿದೆ. ನಾನು ಕೇಳ್ತೀನಿ, ನಮ್ಮ ಅಜ್ಜನ ಹೆಸರಿಗೆ, ನಮ್ಮ ತಾತನ ಹೆಸರಿಗಿತ್ತು, ಅದು ಇವತ್ತಿನವರೆಗೂ ನಾನು ಓಡಾಡಿ ಓಡಾಡಿ ಸಾಕಾಯಿತು, ನನಗೊಂದು ಪಾಣಿ ಸಿಕ್ಕಲಿಲ್ಲ, ಯಾವುದೇ ಆಫೀಸ್ಗೆ ಹೋದ್ರೂ ಸರ್ಟಿಫಿಕೇಟ್ ಸಿಗೋದಿಲ್ಲ. ಯಾರು ಸ್ವಾಮಿ? ನಾವೆಲ್ಲ ಪಾಕಿಸ್ತಾನದವರ, ಬಾಂಗ್ಲಾದೇಶದಿಂದ ಬಂದಿದ್ವ? ಈ ರಾಜ್ಯದಲ್ಲಿ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಮಕ್ಕಳೇ, ನಮ್ಮ ಬಂಧು ಬಳಗ, ನಮ್ಮ ಅಣ್ಣ ತಮ್ಮಗಳು, ಅವ್ರು ಕೊಡ್ತಕ್ಕಂಥ ಟ್ಯಾಕ್ಸ್ ದುಡ್ಡಿಂದ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂಡ್ರೆ ಈ ದೇಶ ಸುಭಿಕ್ಷ ಆಗುತ್ತೆ ಅಂತ ಒಂದು ಕಾರ್ಯಕ್ರಮ ಷಡಾಕ್ಷರಿ ಅವರು ಕಳೆದ 4-5 ವರ್ಷದಿಂದ ಮಾಡಿದ್ದಾರೆ. ಮುಂದೆನೂ ನನ್ನ ವಿಶ್ವಾಸ ಇದೆ, ಅವರೊಳ್ಳೆ ಕೆಲಸ ಮಾಡ್ತಾರೆ. ಎಲ್ಲ ಸಂದರ್ಭದಲ್ಲಿ ನಾವೆಲ್ಲ.